ಹಾಯ್ ಫ್ರೆಂಡ್ಸ್, ಅವನು ಮತ್ತು ಶ್ರಾವಣಿ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇಲ್ಲಿ ತನ್ವಿ ಬಂದುಬಿಟ್ಟು ಕೇಳ್ತಿದ್ದಾಳೆ, ಮಾಮ್ ನೀವು ಅವನು ಅಭಿ ಮತ್ತು ಶ್ರಾವಣಿದು ನಮ್ಮ ಮುಂದೆ ನೋಡ್ಕೊಳಕ್ಕೆ ಬರುತ್ತೆ ಅಂದ್ರಲ್ಲ ಮದುವೆ ಆದಮೇಲೆ, ಏನದ್ರ ಅರ್ಥ, ಏನು ಮಾಡೋಕೆ ಕೊಟ್ಟಿದ್ದೀರಾ? ಆದ್ಯ ನೋಡಿದರೆ ಎಲ್ಲ ಸತ್ಯನೂ ಹೇಳ್ತೀನಿ ಅಂತಾಳೆ, ಆಮೇಲೆ ಹೇಳೋಕ್ಕೂ ಹೋಗೋದಿಲ್ಲ ಅವಳಿಗೆ. ಆಮೇಲೆ ಆದ್ಯ ಶ್ರಾವಣಿ ಮುಂದೆನೇ ಶ್ರಾವಣಿಗೆ ಉಲ್ಟಾ ಹೊಡೆದ್ಲು. ಅವತ್ತು ನನಗೆಲ್ಲ ಏನೋ ಒಂಥರ ಅನಿಸ್ತಾ ಇದೆ, ಏನೋ ಮುಚ್ಚಿಡ್ತಿದ್ದೀರ ಮ್ಯಾಮ್, ನನ್ನ ಮುಂದೆ ಹೇಳಿಲ್ಲ ಪ್ಲೀಸ್ ಮ್ಯಾಮ್ ಅಂತ ಹೇಳ್ತಾರೆ. ನೀನೇನೋ ತಲೆ ಕೆಡಿಸ್ಕೋಬೇಡ, ನಾನು ಏನೋ ಒಂದು ಮಾಡ್ತಿದ್ದೀನಿ, ಒಟ್ಟಿನಲ್ಲಿ ಈ ಮದುವೆ ಆಗಬೇಕು ಅಷ್ಟೇ ನಮಗೆ, ಮತ್ತಿನ್ನೇನು ಬೇಕು, ಹಾಂ ಸುಮ್ಮನೆ ಇರು, ಯಾರಾದರೂ ಕೇಳಿಸ್ಕೊತಾರೆ ಹೇಳ್ತೀನಿ ಅಂತ ಹೇಳ್ತಿಲ್ವಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮನ್ವಿ ಬಂದುಬಿಡ್ತಾರೆ. ಮಾಮ್ ಮನ್ವಿ ಬಂದ್ಲು ಅಂತ ಇಲ್ಲಿ ತನ್ವಿ ಹೇಳ್ತಾರೆ. ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ ಮಾತನ್ನ. ಎಲ್ಲರೂ ಬಂದಿದ್ದಾರಂತೆ, ಅರ್ಶಿನ ಶಾಸ್ತ್ರಿಗೆ ಬರ್ಬೇಕಂತೆ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಈ ಕಡೆ ಶ್ರಾವಣಿ ಐತ್ಲ ಆದ್ಯನ ಕರ್ಕೊಂಡ್ಬರ್ತಿರ್ತಾರೆ. ಎಲ್ಲರೂ ಒಂದು ಕ್ಷಣ ತುಂಬ ಆದ್ಯನ ನೋಡಿ ಖುಷಿ ಪಡ್ತಾರೆ. ಆಗ ಇಲ್ಲಿ ಬಿಂದು ಮತ್ತು ನಿಶಿ ಮಾತಾಡ್ತಾರೆ. ಮನಸ್ಸೊಳಗೆ ಬಿಂದು ಹೇಳ್ತಿರ್ತಾರೆ, ಏನೋ ಮಾತಾಡ್ತಿದ್ದೆ, ಏನು ಪ್ಲ್ಯಾನ್ ಆಗ್ತಿದ್ಯಾ, ನಿನ್ನ ಬಾಯಿಗೆ ಯಾವಾಗ ಬೀಗ ಹಾಕಬೇಕು ಅಂತ ಆಲೋಚನೆ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಶ್ರಾವಣಿಗೆ ಮೊದಲು ನೀನು ಹಚ್ಚಮ್ಮ, ಅಭಿ ಮತ್ತು ನೀನು ಇಬ್ಬರು ಸೇರಿ ಈ ಮದುವೆ ಶಾಸ್ತ್ರ ಮುಗಿಯೋವರೆಗೂ ಎಲ್ಲ ಕಾರ್ಯಗಳು ಮಾಡಿ ಅಂತ ಬಂದವರು ಹೇಳ್ತಾರೆ. ಯಾಕೋ ಹುಡುಗಿ ಮುಖದಲ್ಲಿ ನಗುನೇ ಇಲ್ಲ ಮದುವೆ ಅವಳ್ದು ಅಂತ. ಆಗ ನಿಶಿ ಹೇಳ್ತಾರೆ, ಏನೋ ಅವಳು ಯಾರನ್ನಾದರೂ ಪ್ರೀತಿ ಮಾಡಿರ್ಬೇಕು, ಈ ಮದುವೆ ಇಷ್ಟ ಇಲ್ಲೇನೋ ಅಂತ ಹೇಳ್ಬಿಡ್ತಾರೆ. ಆಗ ಅಭಿಗೆ ಕೋಪ ಬಂದ್ಬಿಡುತ್ತೆ. ನಿಶಿ ಅವರೇ, ನಿಮ್ಗೇನಾದರೂ ಬಂದು ಅದೇ ಹೇಳಿದ್ಲಾ ಮದುವೆ ಇಷ್ಟ ಇಲ್ಲ ಅಂತ, ಹೇಗೆ ಮಾತಾಡ್ತಿದ್ದೀರಾ, ಯಾಕೆ ಮಾತಾಡ್ತಿದ್ದೀರಾ ಅಂತ ಹೇಳ್ತಾರೆ. ಆಗ ನಿಶಿ ಅವರನ್ನು ಬಾಯಿ ಮುಚ್ಕೊಂಡು ಇರ್ತೀಯಾ ಅಥವಾ ಎದ್ದೋಗ್ತೀಯಾ ಅಂತ ನಿಶಿಗೆ ಬೈತಾರೆ. ಈ ಕಡೆ ಆದ್ಯ ಮದುವೆ ಶಾಸ್ತ್ರಗಳನ್ನೆಲ್ಲ ಮುಂದುವರಿಸ್ತಿರ್ತಾರೆ. ಆಗ ಇಲ್ಲಿ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಸ್ಮೈಲ್ ಮಾಡಬೇಕು ಅಂತ ಇಲ್ಲಿ ಮಮತಾ ಹೇಳ್ತಾರೆ. ಆಯಿತು ಚಿಕ್ಕಮ್ಮ ಅಂತ ಸುಮ್ಮನೆ ಆಗಿಬಿಡ್ತಾರೆ ಇಲ್ಲಿ. ಆಮೇಲೆ ಶ್ರಾವಣಿ ಎಲ್ಲ ಶಾಸ್ತ್ರಗಳನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಆವಾಗ ತುಂಬಾ ಪ್ರೀತಿಯಿಂದ ಶ್ರಾವಣಿ ಆದ್ಯಾಗೆ ಅರ್ಶಿನ ಹಚ್ತಾಳೆ. ಅವ್ರ ದೊಡ್ಡಮ್ಮ ಬಂದು ಹಚ್ಚಕ್ಕೆ ಬರ್ತಾರೆ ಅರ್ಶಿನ. ಆಗ ಹಚ್ತಿರ್ಬೇಕಾದ್ರೆ ಬಿಂದು ಅಂತಾಳೆ, ಯಾರಾದರೂ ಫ್ರೆಂಡ್ ಬರ್ಬೇಕಿತ್ತ ಆದ್ಯ ಅಂತ ಕೇಳ್ತಾರೆ. ಆಗ ನಿಶಿ ಬಾಯ್ ಫ್ರೆಂಡಾ, ಯಾವ ಫ್ರೆಂಡು ಬಾಯ್ ಫ್ರೆಂಡಾ ಅಂತ ಹೇಳ್ತಾರೆ. ಆಗ ಮಮತಾ, ನಿಶಿ ಇಲ್ಲಿ ರಿವೆಂಜ್ ತಿಳ್ಕೊಕ್ ಬಂದಿದ್ದಾರೆ. ಇಲ್ಲ ರಿವೆಂಜ್ ಎಲ್ಲ ಆಂಟಿ, ಹಿಸ್ಟ್ರಿ ಕ್ರಿಯೇಟ್ ಮಾಡೋಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಇಲ್ಲಿ ವಿಕ್ಕಿ ಜೊತೆ ತನ್ವಿ ಮಾತಾಡಕ್ಕಂತ ಬಂದಿರ್ತಾರೆ. ಆದ್ಯನ ಇನ್ನೇನು ಮದುವೆ ಆಗ್ತಿಲ್ಲ, ನೀ ಏನು ಫುಲ್ ಹ್ಯಾಪಿ ತಗೋ ಅಂತ ಹೇಳ್ತಾರೆ. ಆದ್ಯನ ನೀನು ಆದ್ಯನ ಮದುವೆ ಆಗ್ತಿದ್ಯಾ, ಯಾಕಂದರೆ ಅವಳ ಜೊತೆ ನೀನು ಖುಷಿಯಾಗಿರ್ಬೇಕಲ್ವ, ಅದೇ ಅಲ್ಲ ನೀನು ಅವಳ ಜೊತೆ ಖುಷಿಯಾಗಿರೋಲ್ಲ ಅಂದರೆ ನಿನ್ನ ಜೀವನನೂ ಹಾಳು, ಅವಳ ಜೀವನ ಹಾಳು, ನಿನ್ಗೆ ಯಾಕೆ ಬೇಕು ಬಿಟ್ಬಿಡೋಲ್ಲ ಅಂತ ಆದ್ಯನ ಅಂತ ಹೇಳ್ತಾರೆ. ಇಲ್ಲ ಅವಳಿಗೆ ಹಿಂಸೆ ಕೊಡಬೇಕು, ಅವಳು ತುಂಬಾ ಹಿಂಸೆ ಕೊಡಬೇಕು, ಅವಳು ನೋಡಿದ್ರೆ ನಂಗೆ ಹಿಂಸೆ ಕೊಡಬೇಕು ಅನಿಸುತ್ತೆ, ಅದಕ್ಕೆ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ತನ್ವಿಗೆ ಇವ್ನು ವಿಚಿತ್ರ ಅನಿಸ್ಬಿಡುತ್ತೆ ವಿಕ್ಕಿ ಮಾತು. ಈ ಕಡೆ ಬಿಂದು ಬಂದುಬಿಟ್ಟು ಇದೇ ಸರಿಯಾದ ಟೈಮು, ನೀನು ಕೊರ್ಗೋದು ಅಲ್ಲಿ ಅಮ್ಮಗೆ ಕೊರ್ಗೋದು ಬೇಡ, ಎಲ್ಲ ಸತ್ಯನೂ ಧೈರ್ಯ ಮಾಡಿ ಹೇಳು, ಇದೇ ಒಳ್ಳೆ ಚಾನ್ಸ್ ನಿನಗೆ ಅಂತ ಇಲ್ಲಿ ಬಿಂದು ಹೇಳ್ತಿರ್ತಾರೆ. ಇದನ್ನು ನೋಡಿದಂಥ ಇಲ್ಲಿ ಮಮತಾ, ಇವಳು ಯಾಕೆ ಇಷ್ಟೊಂದು ಜೊತೆ ಮಾತಾಡ್ತಿದ್ದಾಳೆ ಆದ್ಯನ ಜೊತೆ, ಇವಳನ್ನ ಕಟ್ ಮಾಡಬೇಕಲ್ಲ ಅಂತ. ಅದಕ್ಕೆ ತನ್ವಿ ಮತ್ತು ಮನ್ವಿ ಹಚ್ಚೋರಿದ್ದಾರೆ. ಆದ್ಯ ನಿಂದಾಯ್ತಾ ಅಂತ ಕೇಳ್ಬಿಡ್ತಾರೆ. ಆಗ ಆಯ್ತಂಟಿ ಅಂತ ಹೋಗ್ಬಿಡ್ತಾರೆ ಅಲ್ಲಿ ಆದ್ಯ ಕೂಡ. ಬಿಂದು ಹೇಗಾದರೂ ಮಾಡಿ ಆದ್ಯನ ತೋರಿಸ್ಬೇಕು, ವಿಡಿಯೋ ಕಾಲ್ ಆದರೂ ಮಾಡಿ ತೋರಿಸ್ಬೇಕು ಅಂತ ವಿಡಿಯೋ ಕಾಲ್ ಮಾಡ್ತಾರೆ. ವಿಡಿಯೋ ಕಾಲ್ ಮಾಡಿ ತೋರಿಸ್ತಾರೆ, ನೋಡು ನಿನ್ನ ಹುಡುಗಿ ಅರ್ಶಿನ ಶಾಸ್ತ್ರ ನಡೀತಿದೆ, ನೀನೇನೋ ಮಾಡ್ತಿದ್ದೀಯಾ ಅಮ್ಮಯ್ಯ ಅಂತ ಇಲ್ಲಿ ವಿಡಿಯೋ ಕಾಲಲ್ಲಿ ಮಾತಾಡ್ತಾರೆ ಬಿಂದು. ಆಗ ಮಾತಾಡಿದ ಮೇಲೆ ಅದನ್ನು ನೋಡಿದಂಥ ನಿಶಿ, ಏನು ಮಾಡ್ತಿದ್ದೆ, ಯಾರಿಗೋ ಕಾಲ್ ಮಾಡ್ದಂಗಿತ್ತು, ಕಾಲ್ ಮಾಡ್ದಂಗಿತ್ತು ಅಂತ ಕೇಳ್ತಾರೆ. ಹೌದು, ನಿನ್ನ ಬಾಯಿಗೆ ಯಾವಾಗ ಬೀಗ ಹಾಕಲಿ ಅಂತ ಕಾಯ್ತಿದ್ದೀನಿ, ಸುಮ್ಮನೆ ಇರ್ತೀಯ ನಿಶಿ, ಇಲ್ಲಾಂದರೆ ಎದ್ದೋಗು ಇಲ್ಲಿಂದ ಅಂತ ಬಿಂದು ಬೈತಾರೆ. ಈ ಕಡೆ ಅಭಿ ಅರ್ಶಿನ ಹಚ್ಚಕ್ಕಂತ ಬರ್ತಾರೆ. ಆಗ ಎಮೋಷ್ನಲ್ ಆಗ್ತಾರೆ. ಚಿಕ್ಕ ಹುಡುಗಿ ಇದ್ದಾಗ ಬಣ್ಣ ಆಡ್ತಿದ್ವಿ, ಈಗ ಎಷ್ಟೊಂದು ದೊಡ್ಡವಳಾಗ್ಬಿಟ್ಟೆ, ಬೆಳೆದ್ಬಿಟ್ಟೆ, ಈಗ ಅರ್ಶಿನ ಹಚ್ತಾ ಇದ್ದೀನಲ್ಲ, ಇದೇ ಒಂಥರ ಫೀಲಿಂಗು ಅಂತ ಕಣ್ಣೀರು ಹಾಕ್ತಾರೆ. ಯಾಕನ್ನ ಅಳ್ತಿದ್ಯಾ ಅಂತ ಇಲ್ಲಿ ಆದ್ಯ ಕೇಳ್ತಾರೆ. ಮತ್ತು ನೀನೇನು ಮಾಡ್ತಿದ್ಯಾ, ನಿನ್ನ ಕಣ್ಣಲ್ಲೂ ನೀರಲ್ಲ ಪುಟ್ಟ ಅಂತ ಹೇಳ್ತಾರೆ. ಆಮೇಲೆ ಅರಿಶಿಣನ ಎತ್ತಿಡೋಕ್ಕೆ ಚಕ್ರಿ ಕಡೆ ಕೊಡ್ತಾರೆ. ಯಾಕಂದರೆ ಅರಿಶಿನ ಆದಮೇಲೆ ಆ ಅರಿಶಿಣದಿಂದನೇ ಅರಿಶಿನ ಶಾಸ್ತ್ರಕ್ಕೆ ಇದನ್ನೇ ಹಚ್ಚಿದ್ರಾಯ್ತು ಅಂತ ಹೇಳ್ತಾರೆ. ಆಗ ಸಂಯುಕ್ತ ಐಡಿಯಾ ನೋಡಿ ಆ ಮಮತಾ ಸೂಪರ್ ಅಕ್ಕ ಅಂತ ಹೇಳ್ತಾರೆ. ಈ ಕಡೆ ಮತ್ತೆ ಅರಿಶಿನ ಆದಮೇಲೆ ನೀರು ಅನ್ಸೋದಿರುತ್ತಲ್ಲ, ಆಗ ನೀರು ಅನಿಸ್ತಿರ್ತಾರೆ. ಆಗೂನು ಕೂಡ ಅಭಿ ಎಮೋಷ್ನಲ್ ಆಗ್ತಾರೆ. ಈ ಕಡೆ ಅಭಿ ಮತ್ತು ಶ್ರಾವಣಿ ಒಂದು ರೊಮ್ಯಾಂಟಿಕ್ ಆಗಿ ಸ್ಟ್ಯಾಚು ಅಂತ ಮತ್ತೆ ಮಾತಾಡ್ತಿದ್ದಾರೆ. ಏನು ಮಿಸಸ್ ಅಭಿ ಮನಸ್ಸಲ್ಲೇ ಮಾತಾಡ್ಕೋತಾಗಿದ್ದಂಗಿತ್ತು, ಈ ಲಾರ್ಡ್ ಅಭಿಮನ್ಯು ಏನು ಇಟ್ಕೋದಿಲ್ಲ, ಎಲ್ಲ ಬಡ್ಡಿ ಸಮೇತ ವಾಪಸ ಕೊಡ್ತಾನೆ ಅಂತ ಹೇಳ್ತಾರೆ. ಆಗ ಇಲ್ಲಿ ಹತ್ತಿರ ಬರ್ತಾರೆ, ಶ್ರಾವಣಿ ಇಯರಿಂಗ್ ಬಿಚ್ತಾರೆ. ಆಮೇಲೆ ಬಿಚ್ಚಿಬಿಟ್ಟು ಒಂಥರ ಮುದ್ದಾಗಿ ಕಾಣಿಸ್ತಿದ್ಯಾ, ವಾವ್ ಸೋಪ್ ದಂತದ ಗೊಂಬೆ ಥರ ಕಾಣಿಸ್ತಿದ್ಯಾ ಅಂತ ದೃಷ್ಟಿ ತೆಗಿತಾರೆ. ಆಮೇಲೆ ಹತ್ತಿರ ಹೋಗ್ತಾರೆ, ಒಂದು ಮುತ್ತು ಕೊಡ್ತಾರೆ. ಇವರಿಬ್ಬರದ್ದು ಒಂದು ರೊಮ್ಯಾಂಟಿಕ್ ಸೀನ್ನ ತೋರಿಸ್ತಾರೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಹಾಗೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.